ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈಗ ಸಮಯ ಯಾವ ಥರ ಇದೆ ಅಂತಂದರೆ, ಡಿಸಿಷನ್ ಮೇಕಿಂಗ್ ಜೊತೆಗೆ ಸೈಲೆಂಟ್ ರೆವಲ್ಯೂಷನ್, ಮೌನವಾಗಿ ರಹಸ್ಯವಾಗಿ ಒಂದು ಹೊಸ ಬದಲಾವಣೆಯನ್ನು ತರೋದಕ್ಕೆ ಅವ್ರ ಜೀವನದಲ್ಲಿ ಮತ್ತು ಅವರ ಸುತ್ತಮುತ್ತಲು ಪ್ರಯತ್ನ ಮಾಡ್ತಿರ್ತೀರ. ಸಮಸ್ಯೆ ಏನು ಅಂತಂದರೆ, ಶುರು ಮಾಡ್ತೀರಾ, ಅರ್ಧ ಕಟ್ಟಾಗುತ್ತೆ. ಶುರು ಮಾಡ್ತೀರಾ, ಎಲ್ಲೋ ಹೋಗ್ಬಿಟ್ಟು ಬರಬೇಕು ಅನ್ಸುತ್ತೆ. ಹೊರಗಡೆ ಓಡಾಡೋದ್ರಿಂದ ಅಥವಾ ನಿಮ್ಮ ವೈಯಕ್ತಿಕ ವೀಕ್ನೆಸ್ಸಿಂದ ನಿಮ್ಮ ಕೆಲಸ ಕಾರ್ಯಗಳು ವಿಳಂಬ ಆಗಬಹುದು. ಅಂದರೆ ನೀವು ತಗೊಳ್ಳೋ ಡಿಸಿಷನಿಂದಲೇ ನಿಮ್ಮ ಕೆಲಸಗಳು ಹಾಳಾಗ್ಬೋದು. ಅದಕ್ಕೆ ಡಿಸಿಷನ್ಸ್ ಡಿಟರ್ಮೈನ್ ಡೆಸ್ಟಿನಿ. ನಿಮ್ಮ ಕೈಲಿ ಡಿಸಿಷನ್ ತೊಗೊಳಕ್ಕಾಗಲಿಲ್ವಾ, ಸರಿಯಾಗಿರೋರ ಹತ್ರ ಮಾರ್ಗದರ್ಶನ ತೊಗೊಂಡು ಡಿಸಿಷನ್ ತೊಗೊಳ್ಳಿ. ಈಗ ಸದ್ಯಕ್ಕೆ ಮಿಥುನ್ ರಾಶಿಯವರಿಗೆ ರಾಹು ಶಾಂತಿ ಮಾಡಿಸಿದ್ರೆ ಭಾಳ ಒಳ್ಳೆಯದು. ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ಅನಿಸುತ್ತೆ ಸರಿ, ಎಲ್ಲಿಗೋಗ್ಬೇಕು? ಎಲ್ಲೆಲ್ಲೂ ಹೋಗಬಾರ್ದು. ಎಲ್ಲಿ ಆರೋಗ್ಯ ಹಾಳಾಗಲ್ವೋ, ಎಲ್ಲಿ ಮನಸ್ಸಿಗೆ ಸ್ಫೂರ್ತಿ ಸಿಗುತ್ತೋ ಅಂಥ ಜಾಗಕ್ಕೆ ಹೋಗಬೇಕು. ಹೋಗಬೇಕು ಅಂದ್ಬಿಟ್ಟು ಎಲ್ಲೆಲ್ಲೂ ಹೋಗೋದಲ್ಲ, ಯಾಕೆಂದರೆ ಹೋಗಬೇಕು ಅಂತ ಅನಿಸುತ್ತೆ, ಸಹಜ. ಅದಕ್ಕೆ ತಾನೇ ಜ್ಯೋತಿಷ್ಯ ಇರೋದು. ನೀವೇನು ತಪ್ಪು ಮಾಡಬಹುದೋ ಆ ತಪ್ಪು ಆಗದೇ ಇರಲಿ ಅಂತ ಮನೇಲಿ ಹೇಳ್ಬಿಟ್ಟು ಹೋಗಿ. ರಹಸ್ಯ ಅಂದ್ಬಿಟ್ಟು ತುಂಬ ಜಾಸ್ತಿ ರಹಸ್ಯ ಮಾಡಿದ್ರೆ ಸಮಸ್ಯೆಗೆ ಸಿಕ್ಕಾಕೊಳ್ತೀರಾ. ರಾಹು ಶಾಂತಿ, ಕೇತು ಶಾಂತಿ ಸ್ವಲ್ಪ ಅವಶ್ಯಕತೆ ಇದೆ. ಅದರಲ್ಲೂ ರಾಹು ಜಾಸ್ತಿ ಅವಶ್ಯಕತೆ ಇದೆ. ರಾಹು ಶಾಂತಿಯನ್ನು ಮಾಡ್ಕೊಳ್ಳಿ.
ನಿಮ್ಮ Zee Kannada news channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.